ಇವತ್ತು ಲಾಸ್ಟು ಕುಡಿಯೋದು, ಸರ್ರಿ ಕುಡಿ ಆಯಿತಾ
ಅಷ್ಟೇ.
ಗಾಯ್ಸ್? ಹೊರಡುವ, ಇದೆ ಲಾಸ್ಟು, ಮುಗೀತು ಆಟ. ರೆಸಾರ್ಟ್ ಫೀಲ್ಡು ಇವತ್ತಿನ ತನಕ ನಾನು ಕೆಲಸ ಮಾಡಿರೋ ಜಾಗ ನೋಡೋದಾದರೆ ಫಸ್ಟು ಬ್ಲಾಸಮ್ಮು, ಅದು ಬಿಟ್ಟರೆ ಹೋಟೆಲ್ ಫೀಲ್ಡ್ ಅಂತ ಬಂದರೆ ಮತ್ತು ಆಂಧ್ರದಲ್ಲಿ ಕೆಲಸ ಮಾಡುತ್ತೆ, ಸೇಮ್ ಸೇಮ್ ಫೀಲ್ಡು. ಅದಾದಮೇಲೆ ಮತ್ತಿದು ಮೂರು ಫೀಲ್ಡು ಬರೀ ರೆಸಾರ್ಟಲ್ಲೇ ಕಳೆದ್ಬಿಟ್ಟೆ. ಸಾರಿ, ಮೂರು ಸೈನು ರೆಸಾರ್ಟಲ್ಲೇ ಕಳೆದ್ಬಿಟ್ಟೆ. ನಾನು ಬರೋಷ್ಟಿಗೆ ಎಷ್ಟೋ ಇಂಪ್ರೂವ್ಮೆಂಟ್ಗಳಾಗಿರುತ್ತೆ, ಬಟ್ ನಾನಿದ್ದಾಗ ಹೆಂಗಿತ್ತು ಅಂತ ನಾನು ವೀಡಿಯೋನೂ ಮಾಡಿರಲಿಲ್ಲ. ಬಟ್ ಏನೋ ಒಂಥರ ಬೇಜಾರಿದೆ ಅದಲ್ಲಿ. ಶಶಾಂಕ್ನ ಮಿಸ್ ಮಾಡ್ಕೊತೀನಿ, ಅಕ್ಷಯ್ ಅಣ್ಣನ. ಅದ್ರಲ್ಲಿ ತುಂಬ ಅಂದರೆ ಶಶಾಂಕ್ನ ಮಿಸ್ ಮಾಡ್ಕೊತೀನಿ ಇಲ್ಲಿ. ಯಾಕೆಂದ್ರೆ ಜೊತೇಲಿ ಫ್ರೆಂಡ್ ಆಗಿದ್ದು ನಾನೊಬ್ಬ. ಯಾರೋ ಫೋನ್ ಮಾಡ್ತಾವ್ರಲ್ಲ ಗುರು, ಏರ್ಟೆಲು ರೀಚಾರ್ಜ್ ಕಲೀತವ್ರು ಊರು ಸಂತಾನ ಅಡ್ಗ. ಯಾವ ಟೈಮಲ್ಲಿ ಫೋನ್ ಮಾಡ್ತಾರೆ? ಇವತ್ತು ಲಾಸ್ಟು ಕುಡಿಯೋದು, ಸರ್ರಿ ಕುಡಿ.
And I dare to think about.
Shut down ಮಾಡೋ ಟೈಮ್ ಇದಕ್ಕಿನ್ನು.
ನಿಮ್ಮ ಅಮ್ಮನ ಪಿಂಡ ಯಾವ ಬೋಳಿ ಮಗನಿಗೆ ಅರ್ಥವಾಗುತ್ತದು?
ಗೈಸ್ ಹೋಗುವ ಟೈಮ್ ಆಯಿತು. ಬೇಬಿಗೆ ಫ್ಯೂಯಲ್ ಕುಡ್ಸಿದ್ದೀನಿ ಇಲ್ಲ ಅಂತ ಹೇಳೆ. ಏನು ಮಾಡಲಿ ಬೇಬಿ, ಬರ್ತಾನೆ ಹತ್ರ ಸ್ವಲ್ಪ ಮಾತಾಡ್ತೀನಿ, ಮಾತಾಡಬೇಕು ಬಾ. ಗೈಸ್ ಚಿಕ್ಕಮಗಳೂರು ಬ್ಯೂಟಿ ನೋಡ್ತೀರಂದ್ರೆ ಇಲ್ಲಿ ನೋಡಿ, ಇಲ್ಲಿ ಹೆಂಗೆ ಕಾಣ್ತಿದೆ ಗುರು, ಎಲ್ಲ ಫುಲ್ಲು ಗ್ರೀನರಿ ಆಗಿದೆ, ಮಳೆ ಬೇರೆ ಬಂದು ಹೋಗಿರೋದಕ್ಕೂ ಮಸ್ತಾಗಿದೆಯಲ್ಲ. ಆ ಟಾಪಿಗೆಲ್ಲ ಹೋಗ್ಬೇಕು ಇವಾಗ ಮಾತ್ರ, ಸ್ವರ್ಗ ಸ್ವರ್ಗ ಕಾಣುತ್ತೆ. ನಾನಂತೂ ಹೋಗ್ತಾ ಇದ್ದೆ, ಅದಕ್ಕೆ ಗಾಡಿ ನಿಲ್ಲಿಸ್ತಿಲ್ಲ, ವೀಡಿಯೋ ಬೇರೆ ಮಾಡ್ತಿರ್ಲಿಲ್ವಾ. ತುಂಬ ದಿನಗಳಾದ್ಮೇಲೆ ವೀಡಿಯೋ ಮಾಡೋಕ್ಕೆ ಮನಸ್ಸೇ ಆಗಲ್ಲ ಗುರು, ಏನು ಮಾತಾಡೋದು ಏನು ಮಾಡೋದು ಒಂದೊಂದು ಅರ್ಥನೇ ಆಗಲ್ಲ. ಬನ್ನಿ ಹೋಗೋಣ, ಚಿಕ್ಕಮಗಳೂರು ಹೋಗಿ ಸಿಗ್ತೀನಿ. ಬಟ್ ಇದು ಮಾತ್ರ ನೆಕ್ಸ್ಟು ಲೆವೆಲ್, ಇದು ಹೆಂಗಿದೆ ಗಾಯ್ಸ್ ಇದು ಬೆಟ್ಟ.
Two thousand years later.
ಖಾಲಿ ಕಾಣ್ತಿದೆಯಲ್ಲ ರೋಡು ಇವಾಗಲ್ಲ, ಇನ್ನು ಟೈಮ್ ಆಗಿಲ್ಲ, ಎಲ್ಲ ಮಲಗಿರ್ತಾರೆ, ಎದ್ದು ಬರ್ಬೇಕಲ್ಲ ಲೇಟು. ನಾನು ಈ ರೋಡಲ್ಲಿ ಫಸ್ಟು ಬಂದಿದ್ದು ಈ ರೆಸಾರ್ಟ್ ಕೆಲ್ಸಕ್ಕೆ ಅಂತಾನೆ, ಇವಾಗ ಲಾಸ್ಟ್ ಹೋಗ್ತಿರೋದು ರೆಸಾರ್ಟ್ ಕೆಲಸ ಬಿಟ್ಟಿ ಅಂತಾನೆ. ಮಜಾ ಮಜಾ ನೋಡಕ್ ನನಗೆ, ಅರೆ ಒಳಗಡೆಯಿಂದ ಮಾತ್ರ.
Guys, ಏನು ಗೊತ್ತಾ, ನಾನು ನೋಡಿ ಕರೆಕ್ಟಾಗಿ ಅಬ್ಸರ್ವ್ ಮಾಡಿ, ಫುಲ್ಲು ಎರಡು ಮೂಗು ಬ್ಲಾಕು, ಕಿವಿ ಆಲ್ಮೋಸ್ಟ್ ಬ್ಲಾಕು, ಕೋಲ್ಡ್ ಆಗಿ ಸಂಜೆಯಿಂದ ಅನುಭವಿಸಿದ್ದೀನಿ. ಬಟ್ ಲಾಸ್ಟಿಗೆ ರಾಹುಲ್ ಜೊತೆ ಬಂದೆ, ಅವ್ರ ಮನೆಗೆ ಬಂದೆ, ಏನೋ ಒಂದು ಸ್ಪೆಷಲಾಗಿ ಮಾಡಿಕೊಟ್ಟಿಯಾನೆ. ಇದಕ್ಕೆ ಏನೇನು ಹಾಕ್ತೆ ಮಚ್ಚಾ ನೀನು ಇಂಗ್ರೀಡಿಯೆಂಟ್ಸು? ಏನು ಇಂಗ್ರೀಡಿಯೆಂಟ್ಸ್ ಹಾಕ್ತೆ?
This one full ingredient मतलब फुल तुलसी पत्ता, प्योर प्रोटीन, मतलब this one पूरा कफ है ना, पूरा ग्रीन नेचर।
हाँ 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 नेचर।
तुलसी माता ना ज़्यादा ऑक्सीजन के साथ साथ ज़्यादा लाभदायक भी है। बहुत सारे मेडिसिन बता रहा हूँ, उसको रोज आप तुलसी का उपयोग करें।
हाँ
तो मैं क्या किया, तुलसी को थोड़ा सा तोड़ के मस्त उसका थोड़ा इतना सारा पत्ता को, थोड़ा सा इतना पत्ता लेके मिक्सी में पीस के उसके साथ थोड़ा सा दो ब्लैक ब्लैक उसको क्या गोल गोल रहता है ना, ब्लैक ब्लैक
आ, वो, वो, वो क्या है, पेपर।
ब्लैक पेपर दिखता, दो दो और दो लौंग एंड थोड़ा सा चाय पत्ती एंड एक थोड़ा सा इतना बड़ा आ, मसाला का वो रहता है ना तेज पत्ता, थोड़ा सा डाल देने का एंड थोड़ा सा शुगर अपने हिसाब से अगर आपको चाहिए तो नहीं चाहिए, लौंग थोड़ा सा डाल के, और हनी अगर चाहिए तो हनी भी डाल सकते हैं, एक नंबर है हनी तो।
हाँ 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 हाँ।
थोड़ा सा गर्म पानी में डाल के ऐसा मस्त उसको छान के पी लो आराम से। कैसा है टेस्ट, कैसा है?
ಮಸ್ತಾಗಿದೆ. ಬಟ್ ಇವ್ನು ಹೇಳ್ದಂಗೆ ಇಷ್ಟು ಬಾಡಿ ಕುಡಿತಾ ಇದ್ದೀನಿ, ಒಂದು ಸಿಪ್ ಕುಡ್ದಕ್ಕೆ ಲೈಟ್, ಒಂದು ಸಿಪ್ ಕುಡ್ದಕ್ಕೆ ಲೈಟ್ ಆಗಿದಾಯ್ತು.
ಪೂರಾ ಪ್ರೋಟೀನ್.
ಇದು ಫುಲ್ ಕುಡಿದು ನೋಡ್ತೀನಿ. ಅಲ್ಲಿ ನೋಡಿ ಹುಲಿ ಬರಿ ಓಡೋಯ್ತು, ಓಡೋಯ್ತು, ಹುಲಿ ಬರಿ ಓಡೋಯ್ತು.
ಗೈಸ್, ಇಲ್ಲಿ ಫೈನಲಿ <laughs> ಎಷ್ಟಲ್ಲಿ ಗುರು ಗಾಡಿ ನಿಲ್ಸೋದು, ಗಾಡಿ ತೆಗಿಯೋದು ನಾನು. ನನ್ನ ಕನಸು ನನ್ನ ಕನಸು ನಾನು ಈಡೇರಿಸಲೇಬೇಕು. ಇಲ್ಲೊಂದು ಸೈಲೆನ್ಸರ್ ಇದೆ, ಯಾವುದು ಹಂಡ್ರೆಡ್ ಸೈಲೆನ್ಸರು. ಇದೆಲ್ಲ ಇವಾಗ ತೆಗಿಯಲ್ಲ ನಾನು, ಸ್ವಲ್ಪ ಟೈಮ್ ಬೇಕೇ ಬೇಕು ನನಗೆ. ನಾನು ನಾನು ಇಂಪ್ರೂವ್ ಮಾಡಿಕೊಂಡು ಬಂದರೆ ಮಾತ್ರ ಈ ಗಾಡಿನ ನಾನು ತೆಗಿಯೋದು. ಅಲ್ಲಿ ತನಕ ಈ ಗಾಡಿ ಎಲ್ಲ ಸ್ಪೇರು ನಾನು ಬೆಂಗಳೂರು ಕಲೆಕ್ಟ್ ಮಾಡೇ ಮಾಡ್ತೀನಿ. ಹೌದು ಗುರು, ನಾನು ಹೊರಟಿರೋದು ಬೆಂಗಳೂರು ನೆಕ್ಸ್ಟು, ಏನು ಮಾಡೋಂಗಿಲ್ಲ. ನನ್ನ ಲೈಫಲ್ಲಿ ನಾನು ಫಸ್ಟ್ ಕೆಲಸಕ್ಕೆ ಎಲ್ಲಿಗೆ ಹೋದೆ ಅಂದರೆ ಲೈಫ್ ಲೈನ್ ಟೆಂಡರ್ ಚಿಕನ್ ಕಮ್ಮನಹಳ್ಳಿಗೆ. ಬಟ್ ಇವಾಗಲೂ ಅಷ್ಟೇ, ಐದು ವರ್ಷ ಬಿಟ್ಬಿಟ್ಟು ಮತ್ತೆ ಅದೇ ಇದು ಕೆಲ್ಸಕ್ಕೆ ಹೋಗ್ತಾಯಿದ್ದೀನಿ. ನಾನು ಹಾಳು ಮಾಡಿರೋ ಐದು ವರ್ಷನೂ ಇನ್ನು ಐದು ವರ್ಷದೊಳಗೆ ನಾನು ರೆಡಿ ಮಾಡ್ಕೋಬೇಕು. ಅದು ಯೂಟ್ಯೂಬಲ್ಲಿ ನಾನು ನನ್ನ ಒಂದು ಸ್ಟೇಜಿಗೆ ನಾನು ತಂದ್ಕೊಳ್ಳೇಬೇಕು, ಇದೇ ನನ್ನ ಆಸೆ ಇರೋದು. ಯೂಟ್ಯೂಬಲ್ಲಿ ನಾನು ಒಂದು ಸ್ಟೇಜಿಗೆ ನಾನು ಹೋಗಿ ನಿಲ್ಲಬೇಕು, ಅದು ಏನಾದರೂ ಆಗಲಿ, ಎಷ್ಟೇ ಕಷ್ಟ ಆಗಲಿ. ಬಟ್ ನನ್ನ ಯೂಟ್ಯೂಬ್ ಪಾರ್ಟ್ನರಾಗಿ ನನಗಿರೋದು ಇವರೊಬ್ಬಳೇ. ನಾನು ರೆಡಿ ಮಾಡೇ ಮಾಡ್ತೀನಿ ಈ ಗಾಡಿನ. ನಾನು ಬಲ್ಕಾಗಿ ಇಳಿಸಿ ನಾನು ಟ್ರಾವೆಲಿಂಗ್ ನಾನು ಮಾಡೇ ಮಾಡ್ತೀನಿ ಈ ಗಾಡೀಲಿ, ಅದು ಎಷ್ಟೇ ಕಷ್ಟ ಆದರೂ ಪರವಾಗಿಲ್ಲ. ಬಟ್ ಇವಾಗ ಹೊರಡೋಣ ಬನ್ನಿ ಫಸ್ಟು.
ಮಸ್ತಾಗಿ ಬರ್ತದೆ ಸಾಂಗು. ಗೈಸ್, ಕೆಲವು ದಿನಗಳ ನಂತರ ರಾಹುಲ್ ಸಿಕ್ಕಿದ್ಮೇಲೆ ಅವನ ಜೊತೆ ಇವತ್ತು ಫಸ್ಟ್ ವೀಡಿಯೋ ಮಾಡ್ತೇನೆ. ಇಲ್ಲಿ ನೋಡಿ, ಇಲ್ಲಿ ಹೆಂಗಿದೆ.
Leave me, baby, don't wanna fall again. This just hurt me. Just think about it, think about it. But you hold me like you don't wanna break. I need some space. Just think about it, think about it. Maybe separate is better, better.